ದೇವ್ರು ಕೊಟ್ಬಿಟ್ಟ, ಒಂದು ಕೋಟಿ ಕೊಟ್ಬಿಟ್ಟ. ಪುಕ್ಸಟೆ ಮಾವ, ಪುಕ್ಸಟೆ, ಒಂದು ಕೋಟಿ, ಒಂದು ಕೋಟಿ ಸಿಕ್ಬಿಡ್ತು.
ಅಯ್ಯೋ ಮಾವ ಮಾವ,
ಆ
ಏನೋ ಪರದೇಶಿಗಳನ್ನೆಲ್ಲ ನೋಡಿ ಮಾವ ಮಾವ ಅಂತಿದ್ಯಾ, ಹೊಟ್ಟೆ ಮಾತ್ರ ನೋಡಿದ್ರೆ ನಮ್ಮ ಮಾವ ಇದ್ದಂಗ ಅವನೇ.
ಅಯ್ಯೋ ಸರಿಯಾಗಿ ಕಂಡ್ಬಿಟ್ಟು ನೋಡಿ ಅಣ್ಣ.
ಮಾವ ನೀನು, ಅಯ್ಯಯ್ಯೋ ಮೀಸೆ ಏನಾಯ್ತು?
ಆ ಹ್ಮ್ ಮೀಸೆನಾ? ನಿಮ್ಮತ್ತೆ ಮಾನ ಮರ್ಯಾದೆನೆಲ್ಲ ತೆಗೆದ್ಬಿಟ್ಟು ಕುತ್ತಿಗೆ ಹಿಡಿದು ಆಚಿಗ್ ತಳ್ಳಿ ಕ್ಯಾಕ್ರಸ್ ಮಖಕ್ಕೆ ಥೂ ಅಂತ ಉಗಿದ ಮೇಲೆ ಇನ್ನೀ ಮೀಸೆಗೆ ಮರ್ಯಾದೆ ಎಲ್ಲೈತೆ ಅಂತ ನುಣ್ಣಗ್ ಬಳಸ್ಕೊಂಬಂದ್ಬಿಟ್ಟೆ.
ಅಯ್ಯ ಮೀಸೆ ಮನೆ ಹಾಳಾಗೋಗ್ಲಿ ಮಾವ, ನನಗೊಂದು ಕೋಟಿ ಸಿಕ್ಬಿಡ್ತು.
ಆ ಒಂದ್ ಕೋಟಿ?
ಅಯ್ಯೋ ಮಾವ, ಹುಚ್ಚಾಸ್ಪತ್ರೆಗೆ ಎಷ್ಟು ದೂರ ಇಲ್ಲಿಂದ?
ಆ
ಏಯ್ ಪರದೇಶಿ ನನ್ ಮಗನೇ, ಹುಚ್ಚಾಗಿಚ್ಚ ಅಂತ ಯಾಕಂತಿದ್ಯೋ?
ಏ ಇನ್ನೇನ್ ಹೇಳ್ಬೇಕು ಅಳಿ ಅಂದ್ರೆ, ಒಂದ್ ರೂಪಾಯಿ ಇಟ್ಕೊಂಬಿಟ್ಟು ಒಂದ್ ಕೋಟಿ ಕೊಟ್ಬಿಟ್ಟ ಒಂದ್ ಕೋಟಿ ಕೊಟ್ಬಿಟ್ಟ ಅಂತ ದೇವ್ರ ಎದುರುಗಡೆ ಉಗ್ಬಿಟ್ರೆ ಹೆಂಗ್ ಹೇಳಿ?
ಅಯ್ಯೋ ಮಾವ, ಆ ದೇವ್ರು ನಾನೊಂದು ಕೋಟಿ ರೂಪಾಯಿ ದುಡಿಯೋದಕ್ಕೆ ಕೊಟ್ಟಿರೋ ಸ್ಫೂರ್ತಿ ಇದು.
ಆ ಅಯ್ಯೋ, ಒಂದ್ ರೂಪಾಯಿ ಇಟ್ಕೊಂಬಿಟ್ಟು ಒಂದು ಕೋಟಿ ಹೆಂಗಪ್ಪ ದುಡಿತೀಯ?
ಮಾವ, ಈ ಸ್ಫೂರ್ತಿನ ಇಟ್ಕೊಂಡು
ಆ ಆ
ಸ್ವಲ್ಪ ಇದಕ್ಕೆ ಕೆಲಸ ಕೊಡ್ತೀನಿ.
ಆ
Just a minute, come in.
I am S I Saliana from Sondekoppa.
Sondekoppa why are you body?
Shut up.
I I I
Sir.
ಲಂಚ.
Escape ಆಗ್ಬಿಟ್ರು, ನಾನ್ ಸಿಗಾಕೊಂಡೆ.
ಮಿಸ್ಟರ್ ಕುಬೇರ, ದುಡ್ಡು ಮಾಡೋದು ಹೇಗೆ ಅಂತ ಪೇಪರ್ನಲ್ಲಿ ಫಾಲ್ಸ್ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಜನರನ್ನ ಮಿಸ್ಲೀಡ್ ಮಾಡ್ತಿದ್ದೀರಾ ನೀವು. You are a fraud, you are a cheat, you are under arrest.
ಅಯ್ಯಯ್ಯೋ ಅಮ್ಮ, ವಾರೆಂಟ್ ಇದೆಯಾ?
Warrant.
ಅಯ್ಯಯ್ಯೋ,
ಏ ಸತ್ಯ, ಅಯ್ಯೋ ಅಯ್ಯೋ ಅಣ್ಣ ಅಣ್ಣ ಏನಾಯ್ತಣ್ಣ?
ಪೊಲೀಸು, ಕ್ಯೂ ಸಿಸ್ಟಮು, ಜನ. ಅಯ್ಯೋ, ಹೊಟ್ಟೆ ಯಾರ ಹಾಕೊಂಡು ಕೂತ್ಕೊಂಡ್ಬಿಟ್ಟವನಲ್ಲ. ಅಯ್ಯೋ ಡಬ್ಬ ಮಾವ, ಅಯ್ಯೋ ದಡಿ ಮಾವ, ದಡಿ ಮಾವ, ಈ ಗೆಟಪ್ ಅಲ್ಲಿ ದರಿದ್ರವಾಗಿ ಯಾಕೆ ಕೂತಿದ್ಯಾ?
ಹ್ಮ್ ಕುಬೇರ, ಒಂದು ಕೋಟಿ ರೂಪಾಯಿ ತಂದೆ ತರ್ತೀನಿ ಅಂತ ನಿಮ್ಮ ಅತ್ತೆ ಹತ್ರ ಚಾಲೆಂಜ್ ಮಾಡಿ ಬಂದ್ಬಿಟ್ಟಲ್ಲೋ. ಆ ತಿರುಪತಿ ವೆಂಕಟೇಶ್ವರನ ಧರ್ಮಪತ್ನಿ ಲಕ್ಷ್ಮವ ಏನಾದ್ರೂ ಯಾವ್ದಾದ್ರು ಸೇಟುಗಳ ಮನೆಗೆ ಉಣ್ಣಕ್ಕೆ ಅಂತ ಬಂದ್ರೆ ಗಾಬಕ್ಕಂತ ಹಿಡಿದು ಒಳಗಡೆ ಹಾಕೊಂಬಿಡೋಣ ಅಂತ.
ನಮ್ ತಾಯಾಣಗೂ ಇಲ್ಲ. ನೀನ್ ಕುಂತಿರೋ ಗೆಟಪ್ ನೋಡಿದ ತಕ್ಷಣ ಆ ಲಕ್ಷ್ಮೀ ದೇವಿ ಸ್ವೈ ಟಪಕ್ ಅಂತ ರಿವರ್ಸ್ ಗೇರಲ್ಲಿ ವಾಪಸ್ ಹೋಗ್ಬಿಡ್ತಾಳೆ. ನಿನ್ನ ಮಕಾನ ಬ್ಲೀಚಿಂಗ್ ಪೌಡರ್ ಹಾಕಿ ಚೆನ್ನಾಗಿ ತಿಕ್ಬಿಟ್ಟು ರೆಡಿ ಆಗೋಗು.
ಯಾಕೆ ಎಮ್ಮೆ ಸಗಣಿ ಬೇಡವಾ? ಜವಾನ್ ಮಸ್ಕಿದ್ದಂಗೆ ಘಮ್ ಅನ್ನತ್ತೆ.
ನಿನ್ ಯೋಗ್ಯತೆಗೆ ತಕ್ಕನಂಗೆ ಹೇಳಿದ್ಯಾ, ತಥಾಸ್ತು.